Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಸಂಡೇ ನೈಟು. ಸಂಡೇ ನೈಟ್ ಇವಾಗ ಊಟಕ್ಕೆ ನಾನು ಮಸಾಲೆ ದೋಸೆ ತಗೊಂಡಿದ್ದೀನಿ. ನಾನ್ ವೆಜ್ ತಿಂದು ಬಿರಿಯಾನಿ ತಿಂದು ಬೋರ್ ಆಯಿತು ಅಂತ ನಾನು ಮಸಾಲೆ ದೋಸೆ ತರಿಸ್ಕೊಂಡೆ. ನನ್ನ ಮಕ್ಕಳು ಇಬ್ಬರಿಗೂ ಬಿರಿಯಾನಿ ಬೇಕು ಅಂದರು, ಅವರು ಬಿರಿಯಾನಿ ತಿಂತಾಯಿದ್ದಾರೆ. ನಾನು ಮತ್ತು ನಮ್ಮ ಯಜಮಾನ್ರಿಬ್ಬರೂ ಮಸಾಲೆ ದೋಸೆ ತಿಂತಾಯಿದ್ದೀವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಮಂಡೇ ಸ್ಕೂಲ್ಗೆ ಹೋಗಿದ್ದೀನಿ ಬುಕ್ ತರೋಕ್ಕೆ.
ನನ್ನ ಮಗಳು ಸ್ಕೂಲಲ್ಲಿದ್ದೀನಿ, ಬುಕ್ಸ್ ಕೊಡ್ತಾರೆ, ಬುಕ್ಸ್ ತೊಗೊಂಡು ಹೋಗಕ್ಕೆ ಬಂದಿದ್ದೀನಿ. ಇವತ್ತಿಂದ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಅವಳು ಹೋಗಿದ್ದಾಳೆ. ನಾನು ಹಂಗೆ ಬುಕ್ಸ್ ತೊಗೊಂಡೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ನೈನ್ ಓ ಕ್ಲಾಕ್ ಕೊಡ್ತಾರೆ ಬುಕ್ಸು, ಇನ್ನೂ ಹತ್ತು ನಿಮಿಷ ಇದೆ, ವೆಯ್ಟ್ ಮಾಡ್ತಾ ಇದ್ದೀನಿ.
ಬುಕ್ಸ್ ತಗೊಂಡು ಮನೆಗೆ ಬಂದಿದ್ದು ವಿಡಿಯೋ ಮಾಡಲಿಲ್ಲ. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ.
ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಿ ನುಗ್ಗೆಕಾಯಿ ಹಾಕ್ಕೊಂಡಿದ್ದೀನಿ ತೊಳೆದ್ಬಿಟ್ಟು. ಆಮೇಲೆ ಆಲೂಗಡ್ಡೆ, ಎರಡು ಆಲೂಗಡ್ಡೆ, ಎರಡು ಟೊಮೊಟೊ, ಎರಡು ಈರುಳ್ಳಿ, ಅಲ್ಲೊಂದು ಹತ್ತು ಹದಿನೈದು ನುಗ್ಗೆಕಾಯಿ ಹಾಕ್ಕೊಂಡಿದ್ದೀನಿ. ಎರಡು ಆಲೂಗಡ್ಡೆ, ಎರಡು ಟೊಮೊಟೊ, ಎರಡು ಈರುಳ್ಳಿ, ಇದಿಷ್ಟು ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ನುಗ್ಗೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಟೊಮೊಟೊ ಹಾಕಿ ಸಾಂಬಾರು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೋಬೇಕು. ನೀವು ಆಲೂಗಡ್ಡೆ ಯಾವ ಸೈಜಲ್ಲಿ ಕಟ್ ಮಾಡ್ತೀರೋ ಅದೇ ಸೈಜಲ್ಲೇ ಈರುಳ್ಳಿ ಟೊಮೊಟೊನು ಕಟ್ ಮಾಡ್ಕೋಬೇಕು. ಇವಾಗ ಎಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ ನಾನು, ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ಉಪ್ಪು ಮತ್ತು ಅರಿಶಿನ ಹಾಕಬೇಕು. ಇವಾಗ ಹಾಕ್ತೀನಿ ನಾನು. ಹಂಗೆ ನೀರು ಹಾಕ್ಕೋಬೇಕು. ಇವಾಗ ನೀರು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮೂರು ಒಂದೇ ಸತಿ ಬೇಯಿಸ್ಕೋಬೇಕು. ಇವಾಗ ಉಪ್ಪು ಅರಿಶಿನ ಹಾಕ್ತೀನಿ. ಉಪ್ಪು ಹಾಕ್ಕೊತಾ ಇದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಅರಿಶಿನ, ಇದಿಷ್ಟು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ನಾನು ಹೇಳೋದು ಮತ್ತೋದೆ, ಬೇಳೆ ಹಾಕ್ಕೊಂಡಿದ್ದೀನಿ. ಬೇಳೆ ಹಾಕಿದ್ದು ಸ್ಕಿಪ್ ಆಗಿಬಿಟ್ಟಿದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಬೇಳೆನ ತೊಳೆದ್ಬಿಟ್ಟು ಹಾಕ್ಕೋಬೇಕು. ನಾನಿವಾಗ ಬೇಳೆ ಹಾಕಿದ್ದೀನಿ. ಇವಾಗ ಇದನ್ನು ಒಂದು ಸತಿ ಮಿಕ್ಸ್ ಮಾಡ್ತೀನಿ. ಇವಾಗ ಇದನ್ನು ಬೇಯಕ್ಕೆ ಬಿಡೋಣ. ಇವಾಗ ಒಂದು ಮಸಾಲೆ ಫ್ರೈ ಮಾಡ್ಕೋಬೇಕು, ಧನಿಯಾ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಮಸಾಲೆ ರುಬ್ಬಕ್ಕೆ ಇದು ಬೇಯೋ ಅಷ್ಟರಲ್ಲಿ ನಾವು ಅದನ್ನು ಫ್ರೈ ಮಾಡ್ಕೊಳೋಣ.
ನೋಡಿ, ಇವಾಗ ಇದಿಷ್ಟು ಫ್ರೈ ಮಾಡ್ಕೋಬೇಕು. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಧನಿಯಾ, ಖಾರಕ್ಕೆ ಮೆಣಸಿನ್ಕಾಯಿ, ನೀವು ಟೊಮೊಟೊ ಎಷ್ಟು ಹಾಕಿರ್ತೀರ ಅದು ನೋಡಿಕೊಂಡು ಹುಣಸೆಹಣ್ಣು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಮೆಂತ್ಯ, ಸ್ವಲ್ಪ ಚಕ್ಕೆ, ಚಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಚಕ್ಕೆ, ಧನಿಯಾ, ಹುಣಸೆಹಣ್ಣು, ಮೆಂತ್ಯ, ಒಣಮೆಣ್ಸಿನ್ಕಾಯಿ ಇದಿಷ್ಟೂ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ಸ್ವಲ್ಪ ಅಕ್ಕಿನೂ ಸೇರಿಸ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೀಸ್ಕೋಬಾರ್ದು, ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಹಾಕ್ಕೊಳ್ತೀನಿ. ಒಂದೇ ಸತಿ ಹಾಕ್ಕೊಳ್ಳಿ, ಒಂದೇ ಸತಿ ಹಾಕ್ಕೊಂಡೆ ಫ್ರೈ ಮಾಡಬೇಕು. ಸಣ್ಣ ಉರಿನಲ್ಲೇ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಘಮ ಬರಬೇಕು, ಧನಿಯಾ ಘಮ್ ಅಂತ ಸ್ಮೆಲ್ ಬರುತ್ತೆ. ಅಲ್ಲಿವರೆಗೂ ಇದನ್ನು ಹುರ್ಕೊಂಡು ಇದಕ್ಕೆ ಕಾಯಿ ಹಾಕಿ ರುಬ್ಕೋಬೇಕು. ಮೆಂತ್ಯ ಸೀದೋಗ್ಬಾರ್ದು, ಮೆಂತ್ಯ ಸೀದಂಗೆ ಸಣ್ಣ ಉರಿನಲ್ಲೇ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಏನಾದರೂ ಸೀದೋದ್ರೆ ಸಾಂಬಾರು ಕಹಿ ಆಗ್ಬಿಡುತ್ತೆ. ನೋಡಿ, ಇವಾಗ ಈ ರೀತಿ ಮೆಂತ್ಯ ನೋಡಿ ಈ ರೀತಿ ಕಲರ್ ಬರಬೇಕು. ಇವಾಗ ಇದಾಗಿದೆ, ಆಫ್ ಮಾಡ್ಕೊಳ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಇವಾಗ ಕಾಯಿ ತುರಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ತೀನಿ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಇದು ಚೆನ್ನಾಗಿ ಕುದ್ದು ತರಕಾರಿ ಎಲ್ಲ ಬೆಂದು ಬೇಳೆ ಎಲ್ಲ ಚೆನ್ನಾಗಿ ಬೆಂದಮೇಲೆ ಈ ಮಸಾಲೆ ಹಾಕ್ಕೊಳ್ಳೋದು. ನೋಡಿ, ಇವಾಗ ಬೇಳೆ, ತರಕಾರಿ, ನುಗ್ಗೆಕಾಯಿ, ಆಲೂಗಡ್ಡೆ ಎಲ್ಲ ಬೆಂದೈತೆ. ಇವಾಗ ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ತೀನಿ. ಇವಾಗ ಮಸಾಲೆ ಹಾಕಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದಮೇಲೆ ಇದಕ್ಕೆ ಒಗ್ಗರಣೆ ಹಾಕಬೇಕು.
ಯಾವಾಗಲೂ ನುಗ್ಗೆಕಾಯಿ ಸಿಪ್ಪೆ ತೆಗಿಬಾರ್ದು. ನುಗ್ಗೆಕಾಯಿ ಸಿಪ್ಪೆ ತೆಗಿದಿರ ಕಟ್ ಮಾಡಿ ನೀವು ಯಾವ ತರಕಾರಿ ಜೊತೆ ಹಾಕಿ ಬೇಯಿಸಿದ್ರು ಅದು ಎಲ್ಲ ಬಿಟ್ಕೊಂಡು ಬರಲ್ಲ, ಹಾಗೇ ಚೆನ್ನಾಗಿರುತ್ತೆ. ಎಷ್ಟೊತ್ತು ಬೇಯಿಸಿದ್ರು ಹಾಗೇ ಇರುತ್ತೆ, ಸಿಪ್ಪೆ ತೆಗಿಬಾರ್ದು ನುಗ್ಗೆಕಾಯಲ್ಲಿ. ನೀವು ಈ ರೀತಿ ಒಂದು ಸತಿ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ. ನುಗ್ಗೆಕಾಯಿ ಅಷ್ಟೇ ಕರ್ಗೋಗೋದಿಲ್ಲ ನಿಮಗೆ, ಸಿಪ್ಪೆ ತೆಗಿದಿರ ಹಾಕಿದ್ರೆ ಎಷ್ಟೊತ್ತು ಬೇಯಿಸಿದ್ರೂ ಹಾಗೇ ಇರುತ್ತೆ. ಸಿಪ್ಪೆ ತೆಗೆದ್ರೇ ನುಗ್ಗೆಕಾಯಿ ಎಲ್ಲ ಕದ್ರು ಹೋಗ್ಬಿಡೋದು, ಇಲ್ಲಾಂದರೆ ಹಾಗೇ ಚೆನ್ನಾಗಿರುತ್ತೆ. ಇವಾಗ ಸಾಂಬಾರು ಕುದೀಲಿ. ಸ್ಕೂಲಿಂದ ಇವಾಗ ಬುಕ್ಕೆಲ್ಲ ತಗೊಂಡು ಬಂದಿದ್ದು ನನ್ನ ಮಗ ಇವಾಗೆಲ್ಲ ಬೈಂಡ್ ಹಾಕಿ ಕೊಡ್ತಾ ಇದ್ದಾನೆ. ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಬೇಗ ಬೈಂಡೆಲ್ಲ ಹಾಕಬೇಕು. ಸ್ಕೂಲ್ ಸ್ಟಾರ್ಟ್ ಆದಾಗಲೇ ಬುಕ್ ಕೊಟ್ಟಿದ್ದಾರೆ, ಮೊದಲೇ ರಜೆ ಇದ್ದಾಗೆ ಕೊಡ್ತಿದ್ರು, ಈ ಸತಿ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಕೊಟ್ಟಿದ್ದಾರೆ. ಅದಕ್ಕೆ ಇವಾಗ ತಂದಿದ್ದ ದಿವಸನೇ ಬೇಗ ಬೇಗ ಬೈಂಡ್ ಹಾಕ್ತಾಯಿದ್ದಾನೆ.
ನೋಡಿ, ಇವಾಗ ಸಾಂಬಾರು ಚೆನ್ನಾಗಿ ಕುದೀತು, ಕಲರು ಚೇಂಜ್ ಆಗಿದೆ ನೋಡಿ. ಆ ಮೆಣಸಿನ್ಕಾಯ್ದು ಕಲರೆಲ್ಲ ಬಿಟ್ಕೊಂಡಿದೆ. ಇವಾಗ ಸಾಂಬಾರು ರೆಡಿ ಆಯಿತು. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಇವಾಗ ಇದನ್ನು ಇದಕ್ಕೆ ಹಾಕಬೇಕು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗಿತ್ತು.
ನೋಡಿದ್ರಲ್ಲ ನಾನು ಸಾಂಬಾರು ಹೇಗೆ ಮಾಡಿದೆ ಅಂತ. ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಮಾಡಿರೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನೀರು ಕುಡಿಯೋಕ್ಕೆ ಅಂತ ಮಣ್ಣಿಂದು ಮಣ್ಣಿಂದು ಜಗ್ಗು ತಗೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಇದರೊಳಗೆ ನೀರು ತಣ್ಣಗಿದೆ. ಇವಾಗ ಬೆಳಿಗ್ಗೆನೆ ಒಂದು ಗ್ಲಾಸ್ ಕುಡಿಬೇಕು. ನಮ್ಮ ಮನೆಗೆ ಫಸ್ಟ್ ಟೈಮು ಮಣ್ಣಿಂದು ಜಗ್ ತಗೊಂಡು ಬಂದು ಮಣ್ಣಿನ ನೀರು ಕುಡಿತಾ ಇರೋದು. ತಣ್ಣಗೈತೆ ನೀರು. ಬಿಸಿಲೆಲ್ಲ ಹೋದ್ಮೇಲೆ ತಗೊಂಡು ಬಂದಿದ್ದೀನಿ ನಾನು. ಬಿಸಿಲುಗಾಲ ಎಲ್ಲ ಅಷ್ಟು ಬಿಸಿಲಿತ್ತು ಆವಾಗ ತರಲಿಲ್ಲ, ಬಿಸಿಲೆಲ್ಲ ಹೋದ್ಮೇಲೆ ತಗೊಂಡು ಬಂದಿದ್ದೀನಿ. ಇವಾಗ ಚಳಿ ಸ್ಟಾರ್ಟ್ ಆಗೈತೆ, ಮಳೆ ಬಂದು ಬಂದು ಇವಾಗ ತಗೊಂಡು ಬಂದಿದ್ದೀನಿ. ತಣ್ಣಗೈತೆ, ಫ್ರಿಜ್ಜಲ್ಲಿ ನೀರು ಕುಡಿಯೋ ಥರ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇವತ್ತಿನ ವಿಡಿಯೋನ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.